ಮಾಂಗಲ್ಯ ಮಾಂಗಲ್ಯ ಮಾಂಗಲ್ಯ. ನಿರ್ಭಾಗ್ಯಳಾದ ಸೌಭಾಗ್ಯಳಿಗೆ ಮಾಂಗಲ್ಯ ಭಾಗ್ಯ. ದೇವು, ನಾನು ಕೊಟ್ಟ ಹಣ ಒಡವೆಯನ್ನು ವಾಪಸ್ ತಂದು ಕೊಟ್ಟು ನಿನ್ ತಂಗಿನ ದೊಡ್ಡ ಮನೆ ಸೊಸೆ ಮಾಡ್ತಿದ್ಯಾ? ಆ ನೀನು ಸುಧಾ ಮನೆಗಳಿನ ಆಗ್ತಿದ್ಯಾ? ಎಷ್ಟೋ ಜನಗಳನ್ನ ಕೊಚ್ಚಿ ಕೊಲೆ ರಕ್ತಹರಿಸಿರುವ ನಾನಿನ್ನ ತಂಗಿ ನನಗೆ ದಕ್ತಿಲ್ಲ ಅಂದ್ರೆ ನಾನ್ ಎಂತ ನಿರ್ಭಾಗ್ಯ. ಏ ಬಡ್ಡಿ, ಎಲ್ಲ ಇದೆಯಾ?
ಬಾಸ್, ಎಣ್ಣೆ ಹೊಡಿತಾ ಇದೀನಿ ಬಾಸ್, ರಿಂಗ್ ರೋಡ್ ಸರ್ಕಲ್ ಅಲ್ಲಿ.
ಇನ್ 5 ನಿಮಿಷದಲ್ಲಿ ಬಂದು ನನ್ನ ನೋಡ್ಲಿಲ್ಲ ಅಂದ್ರ ಮಗನ ಅಲ್ಲಿಗೆ ಹುಡುಗ ಬಂದು ಎತ್ಬೇಕಾಗತ್ತ.
ಓಕೆ ಬಾಸ್, ಈಗಲೇ ಬರ್ತೀನಿ. 5 ನಿಮಿಷ ಮುಗಿಸ್ಕೊಂಡು ಬಂದೆ.
ಸೌಭಾಗ್ಯ, ನಾನು ನಿರ್ಮಿಸುವ ಚಕ್ರವ್ಯೂಹದಿಂದ ಅದ್ಯಾಕ್ ಪಾರಾಗ್ತೀಯ ನಾನು ನೋಡ್ತೀನಿ ಸೌಭಾಗ್ಯ. ನಾಳೆ ನಿನ್ನ ಕೊಳ್ಳಿಗೆ ಮಾಂಗಲ್ಯ ಭಾಗ್ಯ ದೊರಕ್ತದೆ ಅಂತ ಸುಖದ ಕನ್ಸ್ ಕಾಣ್ತಾ ಇದೀಯಾ? ಇಲ್ಲ ಸೌಭಾಗ್ಯ, ಆ ನಿನ್ನ ಕನಸು ತಿರುಕನ ಕನಸು. I love you Saubhagya, I love you. ಆ ಕನಸು ಮನಸ್ಸಲ್ಲೂ ನನ್ನನ್ನ ಕಾಡ್ತಾ ಇರೋ ನೀನು ನನ್ನವಳಾಗ್ಲೇಬೇಕು. I love you Saubhagya, I love you.